ನೂರಾಸೆಯ ಹೆಗಲಿಗೇರಿಸಿ ನೆಡವ ಹಾದಿ ನಮ್ಮದೇ, ಬರುವ ದಿನಗಳ ಭರವಸೆಯ ಬೆಳೆವ ಹೊಣೆಯೂ ನಮ್ಮದೇ. ಈ ಮಾತನ್ನು ಹೇಳಬೇಕಿತ್ತು. ನಿಂತ ನೀರ ಕಲಕಬೇಡಿ ಕಲ್ಲುಗಳೇ, ಹೂವು ದಳಗಳ ಇರಿಯಬೇಡಿ ಮುಳ್ಳುಗಳೇ, ಏನಿವೆಯೋ ನೋವು ಅವಕ್ಕೆ ತಮ್ಮವೇ, ಬಾಳಲಿ ಬಿಡಿ ತಮ್ಮಷ್ಟಕ್ಕೆ ಸುಮ್ಮನೆ. ಸಾಧುಗೆ ಸಾಧು ಮಾಧುರ್ಯಂಗೆ ಮಾಧುರ್ಯಂ, ಬಾಧಿಪ್ಪ ಕಲಿಗೆ ಕಲಿ ಯುಗ ವಿಪರೀತನ್ ಮಾಧವನೀತನ್ ಪೆರನಲ್ಲ. ಇದು ಇತ್ತೀಚೆಗೆ ನಮ್ಮ ಶಬ್ದರ್ಶಿ ಪೂಜ್ಯರಾದಂಥ ವೆಂಕಟಸುಬ್ಬನವರು ಅದನ್ನು 60 ವರ್ಷ ಪಾಠ ಮಾಡಿಬಿಟ್ಟಿದ್ದೀನಿ. ಬಾಧಿಪ ಕಲಿಗೆ ಕಲಿಯುಗ ವಿಪರೀತ ಅಂತ ಹೇಳ್ತಿದ್ವಿ, ಹಾಗಾದ್ರೆ ಈ ಕನ್ನಡಿಗ ಕೇವಲ ಕಲಿಯುಗಕ್ಕೆ ಮಾತ್ರ ಸೀಮಿತನೇ?
ಚಾಲುಕ್ಯರ ಯೋಧ ಅಲ್ಲ?
ಈ ಕನ್ನಡಿಗ ಕೇವಲ ಕಲಿಯುಗಕ್ಕೆ ಮಾತ್ರ ಸೀಮಿತನೇ, ಹಾಗಾದ್ರೆ ಯುಗಾಂತರಿ ಅಲ್ವೇ ಇವನು, ಯುಗಾಂತರದಿಂದ ಬಂದಿಲ್ವೇ ಇವನು ಅನ್ನೋ ಪ್ರಶ್ನೆಗೆ ಮುಂದಿರಿಸ್ಕೊಂಡು ಅದನ್ನು ಯೋಚನೆ ಮಾಡಿ ಪದವಿಭಾಗ ತಪ್ಪು ಮಾಡಿದ್ದೇನೆ. ಬಾಧಿಪ್ಪ ಕಲಿಗೆ ಕಲಿ ಯುಗ ವಿಪರೀತನ್ ಮಾಧವನೀತನ್ ಪೆರನಲ್ಲ ಅಂತ ಅವರು ಅದು ಅರ್ಥೈಸಿ ನಮಗೆ ಹಾಗೆ ಈಗೋ.